ಭಗವದ್ಗೀತೆ ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ, ಶ್ಲೋಕ ನಾಲ್ಕು. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಈ ಶ್ಲೋಕ ಹೇಳುವುದೇನೆಂದರೆ, ದುರ್ಯೋಧನನು ದ್ರೋಣಾಚಾರ್ಯರಿಗೆ ಪಾಂಡವರ ಸೇನೆಯ ಬಗ್ಗೆ ಕುರಿತು ಹೇಳುತ್ತಿದ್ದಾನೆ. ಈ ಸೇನೆಯಲ್ಲಿ ಭೀಮ ಮತ್ತು ಅರ್ಜುನರಿಗೆ ಸಮಾನರಷ್ಟೇ ಶಕ್ತಿಶಾಲಿ ಹೋರಾಟಗಾರರಾದ ಮಹಾಧನುರ್ಧಾರಿಗಳು, ವೀರಶೂರರು ಇದ್ದಾರೆ. ಹಾಗೂ ಯುಯುಧಾನ, ವಿರಾಟ ರಾಜ ಹಾಗೂ ದ್ರುಪದ ರಾಜರಂತಹ ಮಹಾರಥಿಯರು ಕೂಡ ಇದ್ದಾರೆ ಎಂದು ದ್ರೋಣರಿಗೆ ಪಾಂಡವರ ಸೇನೆಯ ಬಲದ ಬಗ್ಗೆ ವಿವರಿಸುತ್ತಿದ್ದಾನೆ. ಇಲ್ಲಿ ದುರ್ಯೋಧನನು ಎದುರಾಳಿ ಪಾಂಡವರ ಸೇನೆಯ ಬಲವನ್ನು ಕಂಡು ವಿಚಲಿತನಾಗಿದ್ದಾನೆ ಹಾಗೂ ಗುರು ದ್ರೋಣರಿಗೆ ಪಾಂಡವರ ಸೇನೆಯ ಬಲವನ್ನು ಒಂದೊಂದಾಗಿ ವಿವರಿಸುತ್ತಾ ಅವರನ್ನು ಯುದ್ಧಕ್ಕೆ ಪ್ರಚೋದಿಸುತ್ತಿದ್ದಾನೆ. ಇದರಲ್ಲಿ ಗಮನಿಸಬೇಕಾದ ವಿಚಾರವೇನೆಂದರೆ, ದುರ್ಯೋಧನನು ಪಾಂಡವರ ಸೇನೆಯ ಬಲವನ್ನು ಲೆಕ್ಕ ಹಾಕುತ್ತಾ ತನ್ನ ಸೇನೆಯ ಬಲ ಹಾಗೂ ವೀರರನ್ನು ಮರೆತು ಮನಸ್ಸಿನಲ್ಲಿ ಕುಗ್ಗುತ್ತಿರುತ್ತಾನೆ ಹಾಗೂ ಪಾಂಡವರ ಸೇನೆಯನ್ನು ವರ್ಣಿಸಲಾರಂಭಿಸುತ್ತಾನೆ. ದುರ್ಯೋಧನನು ಎದುರಾಳಿ ಪಾಂಡವರ ಸೇನೆಯ ಬಲವನ್ನು ನೋಡಿ ಆಗಲೇ ಮನಸ್ಸಿನಲ್ಲಿ ಸೋಲನ್ನು ಸ್ವೀಕರಿಸಿ ಬಿಟ್ಟಿರುತ್ತಾನೆ ಮತ್ತು ಇವರನ್ನು ಸೋಲಿಸುವ ಮಾರ್ಗವನ್ನು ಯೋಚಿಸುತ್ತಾ ಗುರು ದ್ರೋಣರನ್ನು ಅವರ ಮೇಲೆ ಎತ್ತಿಕಟ್ಟುವ ಕೆಲಸ ಮಾಡುತ್ತಿರುತ್ತಾನೆ. ಅಂದರೆ ಇದರ ಅರ್ಥ, ಅಧರ್ಮದ ದಾರಿಯಲ್ಲಿರುವವರಿಗೆ ಅವರ ಮನಸ್ಸು ಸ್ಥಿರವಾಗಿರುವುದಿಲ್ಲ. ಅವರು ಯಾವಾಗಲೂ ಸ್ವಾರ್ಥಿಯಾಗಿರುತ್ತಾರೆ. ತಮ್ಮ ಕಾರ್ಯವನ್ನು ಪೂರ್ಣ ಮಾಡಿಕೊಳ್ಳಲು ತಮ್ಮ ಮಾತಿನ ಮೂಲಕ ಇತರರನ್ನು ಅಧರ್ಮದ ಹಾದಿಗೆ ಪ್ರಚೋದಿಸುತ್ತಿರುತ್ತಾರೆ. ಅವರು ಯಾವಾಗಲೂ ಆಂತರಿಕವಾಗಿ ನಿರ್ಬಲರಾಗಿರುತ್ತಾರೆ. ಆದರೆ ಧರ್ಮದ ಹಾದಿಯಲ್ಲಿರುವವರಿಗೆ ಮನಸ್ಸು ದೃಢವಾಗಿರುತ್ತದೆ, ನಿರ್ಭಯರಾಗಿರುತ್ತಾರೆ ಹಾಗೂ ಅವರು ತಮ್ಮ ಧರ್ಮದಲ್ಲಿ ಸ್ಥಿರವಾಗಿರುತ್ತಾರೆ ಎಂಬುದು ಪರಮಾತ್ಮನ ವಿವರಣೆ. ಮುಂದೆ ಐದು ಮತ್ತು ಆರನೇ ಶ್ಲೋಕಗಳು ಕೂಡ ಇದೇ ವಿಷಯಕ್ಕೆ ಸಂಬಂಧಿಸಿದ್ದು, ದುರ್ಯೋಧನನು ಪಾಂಡವರ ಸೇನೆಯಲ್ಲಿರುವ ಉಳಿದ ವೀರರ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಲೆಕ್ಕ ಹಾಕುತ್ತಾ ಭಯಪಡುತ್ತಾನೆ. ಹಾಗಾದರೆ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಏಳನೇ ಶ್ಲೋಕ ಮತ್ತು ಅದರ ಒಳ ಅರ್ಥವನ್ನು ತಿಳಿಯೋಣ. ನಮಸ್ಕಾರ.